Hi friends, welcome to our channel. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಯೂಸ್ಫುಲ್ ಆಗೋ ಟಿಪ್ಸ್ ಅನ್ನೋದು ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಇದು ತುಂಬಾ ಯೂಸ್ ಆಗುತ್ತೆ. ನಾವು ತೊಗರಿಬೇಳೆನ ಎರಡು ಕೆ ಜಿ ಮೂರು ಕೆ ಜಿ ತೊಗೊಬಂದು ಸ್ಟೋರ್ ಮಾಡ್ಕೋತಾ ಇರ್ತೀವಿ. ಇಟ್ಟಿರೋ ಹತ್ರನೇ ಹುಳ ಬಿದ್ದುಬಿಡುತ್ತೆ. ಬ್ಲ್ಯಾಕ್ ಹುಳ, ಇಲ್ಲಾಂದರೆ ವೈಟ್ ವೈಟ್ ಇರೋದು, ಇಲ್ಲಾಂದರೆ ವೈಟ್ಗೆ ಆಗ್ಬಿಡೋದು, ಆ ಥರ ಆಗ್ಬಿಡ್ತಾ ಇರುತ್ತೆ. ನಾವು ಜಾಸ್ತಿ ತಂದಾಗ ಈ ಥರ ಮಾಡಿಕೊಂಡ್ರೆ ಸಾಕು, ಒಂದು ಆರು ತಿಂಗಳು ಇಲ್ಲಾಂದರೆ ಎಂಟು ತಿಂಗಳು ಆ ಥರ ಆರಾಮಾಗಿ ಸ್ಟೋರ್ ಮಾಡ್ಕೋಬೋದು. ನಾನು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ ಹಾಕ್ಕೊಂಡಿದ್ದೀನಿ. ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಬಿಡ್ಬೇಕು. ಕಲಿಸ್ಬಿಟ್ಟು ಒಂದು ಹಾಫ್ ಆನ್ ಅವರು ಫ್ಯಾನ್ ಹತ್ರನೋ ಇಲ್ಲಾಂದರೆ ಸ್ವಲ್ಪ ಲೈಟಾಗಿ ಬಿಸಿಲು ಬರುತ್ತಲ್ಲ ಅಲ್ಲಿ ಇಟ್ಬಿಟ್ಟು ಮತ್ತು ನಾವು ಬಾಕ್ಸಲ್ಲಿ ಹಾಕಿ ಸ್ಟೋ ಸ್ಟೋರ್ ಮಾಡೋದ್ರಿಂದ ತೊಗರಿಬೇಳೆಯಲ್ಲಿ ಹುಳ ಅನ್ನೋದು ಬೀಳೋದಿಲ್ಲ. ತುಂಬಾ ಯೂಸ್ಫುಲ್ ಆಗುತ್ತೆ, ಒಂದು ಸತಿ ಟ್ರೈ ಮಾಡಿ ಫ್ರೆಂಡ್ಸ್. ನೋಡಿ, ನಾನು ಹಾಫ್ ಆನ್ ಅವರು ಬಿಸಿಲಲ್ಲಿ ಇಟ್ಬಿಟ್ಟು ಮತ್ತು ನಾನು ಸ್ಟೀಲ್ ಬಾಕ್ಸಲ್ಲಿ ಸ್ಟೋರ್ ಮಾಡ್ಕೋತಾ ಇದ್ದೀನಿ. ಇದು ಸ್ಟೀಲ್ ಕಂಟೈನರ್ ಅಂತೇನಿಲ್ಲ, ಪ್ಲಾ ಗ್ಲಾಸ್ದು ಕಂಟೈನರ್ ಪರವಾಗಿಲ್ಲ, ಸ್ಟೀಲ್ ಬಾಕ್ಸ್ ಆದ್ರೂ ಪರವಾಗಿಲ್ಲ, ಯಾವುದಾದ್ರೂ ನಾವು ಸ್ಟೋರ್ ಮಾಡ್ಕೋಬೋದು. ಈ ಥರ ಮಾಡೋದ್ರಿಂದ ಹುಳ ಅನ್ನೋದು ಬೀಳೋದಿಲ್ಲ. ನೆಕ್ಸ್ಟ್ ಟಿಪ್ ಬಂದ್ಬಿಟ್ಟು ನಾವು ಟೊಮೊಟೊ ತೊಗೊಬರ್ತಾ ಇರ್ತೀವಿ. ಟೊಮೊಟೊ ತೊಗೊಬಂದು ಸ್ವಲ್ಪ ಒಂದು ವಾರ ಆಗೋಷ್ಟಿಗೆಲ್ಲ ಫುಲ್ಲು ಹುಳ ಥರ ಆಗ್ಬಿಟ್ಬಿಡೋದು, ಇಲ್ಲ ಮೆತ್ತಗಾಗ್ಬಿಡೋದು, ಆ ಥರ ಆಗ್ಬಿಡುತ್ತೆ. ನಾವು ರೇಟ್ ಕಡಿಮೆ ಇರೋವಾಗ ಜಾಸ್ತಿ ತೊಗೊಬಂದ್ಬಿಟ್ಟು ಆ ಥರ ಮಾಡೋ ಬದಲು ಈ ಥರ ತೊಗೊಬಂದಮೇಲೆ ಚೆನ್ನಾಗಿ ತೊಳೆದ್ಬಿಟ್ಟು ಒಂದು ಕಾಟನ್ ಬಟ್ಟೆ ತೊಗೊಂಬಿಟ್ಟು ಚೆನ್ನಾಗಿ ಒರೆಸ್ಬಿಟ್ಟು ಒಂದು ನಾವು ಕುಕ್ಕಿಂಗ್ ಆಯಿಲ್ ನಾವು ಯಾವುದು ಎಣ್ಣೆ ಬಳಸ್ತೀವೋ ಅದನ್ನೇ ಒಂದು ಬ ಒಂದು ಸೈಡ್ಗೆ ಒಂದು ಬಟ್ಟಲಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡು ಇದಕ್ಕೆ ಟೊಮೊಟೊ ಇರುತ್ತಲ್ಲ, ಅದನ್ನ ತೊಳೆದ್ಬಿಟ್ಟು ಚೆನ್ನಾಗಿ ತ್ಯಾವ ಸ್ವಲ್ಪನೂ ಇಲ್ದಿರ ಚೆನ್ನಾಗಿ ಕಾಟನ್ ಬಟ್ಟೆ ತೊಗೊಂಡು ಒರೆಸ್ಕೊಂಬಿಡ್ಬೇಕು. ಇಲ್ಲಿ ತುದ್ದಿರುತ್ತಲ್ಲ, ಇದಕ್ಕೆ ಕ್ಲೀನಾಗಿ ಅಪ್ಲೈ ಮಾಡಬೇಕು. ಈ ಥರ ಮಾಡೋದ್ರಿಂದ ಟೊಮೊಟೊ ಅನ್ನೋದು ಬೇಗ ಕೆಡೋದಿಲ್ಲ. ಹೆಂಗೆ ತೊಗೊಬಂದು ಇಟ್ಟಿರ್ತೀವೋ ಹಂಗೆ ಇರುತ್ತೆ. ಒಂದು ಇಪ್ಪತ್ತು ದಿವಸ ಆರಾಮಾಗಿ ನಾವು ಸ್ಟೋರ್ ಮಾಡ್ಕೋಬೋದು. ಫ್ರಿಜ್ ಇಲ್ಲದ್ರೆ ಕೂಡ ಒಂದು ಹತ್ತು ದಿವಸ ಆರಾಮಾಗಿ ನಾವು ಸ್ಟೋರ್ ಮಾಡ್ಕೋಬೋದು. ಈ ಥರ ಒಂದು ಸತಿ ಟ್ರೈ ಮಾಡಿ ಫ್ರೆಂಡ್ಸ್. ಟ್ರೈ ಮಾಡಿಬಿಟ್ಟು ಕಾಮೆಂಟ್ ಮಾಡಿ, ತುಂಬಾ ಯೂಸ್ ಆಗುತ್ತೆ. ಜಾಸ್ತಿ ತೊಗೊಬಂದಾಗ ಈ ಥರ ನಾವು ಮಾಡ್ಕೊಳ್ಳೋದ್ರಿಂದ ತುಂಬಾ ದಿನ ನಮಗೆ ಬರುತ್ತೆ. ಇಲ್ಲ ನಾವು ಫ್ರಿಜ್ಜಲ್ಲಿ ಇಡಬೇಕು ಅಂದರೆ ಒನ್ ಮಂತ್ ಆರಾಮಾಗಿ ನಾವು ಸ್ಟೋರ್ ಮಾಡ್ಕೋಬೋದು. ಈ ಥರ ಎಣ್ಣೆ ಅಪ್ಲೈ ಮಾಡಿಬಿಟ್ಟು ನಾವು ಸ್ವಲ್ಪ ಹೊತ್ತು ಈಚೆನೇ ಇಟ್ಬಿಟ್ಟು ಮತ್ತು ನಾವು ಫ್ರಿಜ್ಜಲ್ಲಿ ಇಡೋದ್ರಿಂದ ಒನ್ ಮಂತ್ ಆರಾಮಾಗಿ ಸ್ಟೋರ್ ಮಾಡ್ಕೋಬೋದು. ನಾನು ಎಷ್ಟು ಐತೆ ಟೊಮೊಟೊನ ಒಂದು ಕೆ ಜಿ ಒಂದೂವರೆ ಕೆ ಜಿಯಷ್ಟು ಟೊಮೊಟೊ ತೊಗೊಬಂದಿದ್ವಿ. ಅಷ್ಟಕ್ಕೂ ಅಪ್ಲೈ ಮಾಡಿಬಿಟ್ಟು ಒಂದು ಸ್ವಲ್ಪ ಒಂದು ಹಂಗೆ ಪ್ಲೇಟಲ್ಲಿ ಒಂದು ಹಾಫ್ ಆನ್ ಅವರ್ ಇಟ್ಬಿಟ್ಟು ಮತ್ತು ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೋತಾ ಇದ್ದೀನಿ. ಈ ಥರ ನಿಮಗೆ ಏನಾದರೂ ಮನೇಲಿ ಜಾಸ್ತಿ ತಂದಾಗ ಈ ಥರ ಒಂದು ಸತಿ ಟ್ರೈ ಮಾಡಿ ಫ್ರೆಂಡ್ಸ್. ನೆಕ್ಸ್ಟ್ ಬಂದ್ಬಿಟ್ಟು ನಾವು ಈರುಳ್ಳಿ ತೊಗೊಬಂದು ಈರುಳ್ಳಿ ತೊಗೊಬರ್ತಾ ಇರ್ತೀವಿ. ಈರುಳ್ಳಿನೂ ಅಷ್ಟೇ ಇಟ್ಟಿರೋ ಹತ್ರನೇ ಒಂದಕ್ಕೊಂದು ಇಟ್ಬಿಟ್ಟು ಅದು ಮೆತ್ತಗಾಗ್ಬಿಟ್ಟು ಕೊಳ್ತೋಗ್ತಾ ಇರುತ್ತೆ, ಸ್ಮೆಲ್ ಅನ್ನೋದು ಬರ್ತಾ ಇರುತ್ತೆ. ಆ ಥರ ಬರ್ದಿರೋ ಈ ಟಿಪ್ ಅನ್ನೋದು ಫಾಲೋ ಮಾಡಿ. ನಾನು ಈರುಳ್ಳಿನೂ ಒಂದು ಎರಡು ಕೆ ಜಿಯಷ್ಟು ತೊಗೊಬಂದಿದ್ದೀನಿ. ಅದಕ್ಕೆ ನಾವು ಈ ಥರ ಬಾಕ್ಸ್ ಇರುತ್ತಲ್ಲ, ಸ್ಟೀಲ್ದಾದರೂ ಪರವಾಗಿಲ್ಲ, ಇಲ್ಲ ಇವಂದರೆ ಪ್ಲಾಸ್ಟಿಕ್ದಾದರೂ ಪರವಾಗಿಲ್ಲ, ಕೆಳಗಡೆ ಒಂದು ನ್ಯೂಸ್ ಪೇಪರ್ ಹಾಕ್ಬಿಡಿ. ನ್ಯೂಸ್ ಪೇಪರ್ ಆದರೂ ಇಲ್ಲಾಂದರೆ ಬುಕ್ಸ್ ಅದು ಇರುತ್ತಲ್ಲ, ಬುಕ್ಸ್ ಆದರೂ ಪರವಾಗಿಲ್ಲ. ದೊಡ್ಡದು ಪೇಪರ್ ತೊಗೊಬಂದು ಕೆಳಗಡೆ ಕ್ಲೀನಾಗಿ ಎಷ್ಟು ಸ್ಟೆಪ್ಸ್ ಇದ್ದರೆ ಒಂದೊಂದು ಸ್ಟ್ಯಾಂಡ್ಗೆ ಎರಡು ಇರುತ್ತೆ, ಒಂದೊಂದು ಸ್ಟ್ಯಾಂಡ್ಗೆ ಮೂರು ಇರುತ್ತೆ. ಇದಕ್ಕೆ ಮೂರು ಐತೆ. ಇದಕ್ಕೆ ನಾನು ಕೆಳಗಡೆ ನ್ಯೂಸ್ ಪೇಪರ್ ಅನ್ನೋದು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಈರುಳ್ಳಿ ಎಲ್ಲ ಫುಲ್ ಹಾಕ್ಕೊಂಬಿಡ್ಬೇಕು. ಇದು ನೋಡ್ಕೊಂಡು ತಗೋಬೇಕು. ಈ ಮಳೆಗಾಲ ಬಂದುಬಿಟ್ರೆ ಇಟ್ಟಿರೋ ಹತ್ರನೇ ನಾವು ಎಷ್ಟು ಈರುಳ್ಳಿ ತಗೊಂಡ್ರು ಎಲ್ಲ ಕೊಳ್ತೋಗ್ಬಿಡುತ್ತೆ, ಸ್ಮೆಲ್ ಅನ್ನೋದು ಬರ್ತಾನೆ ಇರುತ್ತೆ. ಈ ಥರ ತಗೋ ಹಾಕ್ಕೊಂಬಿಟ್ಟು ನಾವು ಒಂದು ಪೇಪರ್ ಬರುತ್ತಲ್ಲ, ಮಕ್ಕಳದು ಬುಕ್ಸ್ ಎಲ್ಲ ಇರುತ್ತಲ್ಲ, ಆ ಥರ ಪೇಪರ್ ತೊಗೋಬೇಕು. ಒಂದು ಐದಾರು ಪೇಪರ್ ತೊಗೋಬೇಕು. ಐದಾರು ಪೇಪರ್ ತೊಗೊಂಡು ರೋಲ್ ಮಾಡ್ಕೋಬೇಕು. ಅದನ್ನು ರೋಲ್ ಮಾಡ್ಕೊಂಬಿಟ್ಟು ನೋಡಿ, ಒಂದು ಸ್ವಲ್ಪ ಈ ಥರ ಪೇಪರ್ ಅರ್ಧಕ್ಕೆ ಮಾಡ್ಕೊಂಬಿಟ್ಟು ಚಿಕ್ಕ ಚಿಕ್ಕದಾಗಿ ರೋಲ್ ಮಾಡ್ಕೋಬೇಕು. ರೋಲ್ ಮಾಡಿಕೊಂಡು ಈರುಳ್ಳಿ ಎಷ್ಟಿರುತ್ತೋ ಅಷ್ಟು ಮಧ್ಯದಲ್ಲೆಲ್ಲ ಇಟ್ಕೋಬೇಕು. ಈ ಥರ ಇಡೋದ್ರಿಂದ ಗ್ಯಾಪ್ ಇರುತ್ತಲ್ಲ, ತೇವನಾಂಶ ಬರೋದೆಲ್ಲ ಪೇಪರ್ ಅನ್ನೋದು ನಾವು ಅದು ಡ್ರೈ ಮಾಡ್ಕೊಳ್ಳುತ್ತೆ. ಈ ಸತಿ ಈ ಥರ ಒಂದು ಸತಿ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬಾ ಯೂಸ್ ಆಗುತ್ತೆ. ಒಂದು ಐದಾರು ಈ ಥರ ಒಂದು ಹತ್ತೆ ಇಡಿ, ಜಾಸ್ತಿ ಈರುಳ್ಳಿ ಇದ್ದರೆ ಒಂದು ಹತ್ತು ಪೇಪರ್ ಅಷ್ಟು ಇಡಿ. ಈ ಥರ ಮಾಡೋದ್ರಿಂದ ಈರುಳ್ಳಿ ಅನ್ನೋದು ಕೊಳ್ತೋಗಲ್ಲ, ತುಂಬಾ ಯೂಸ್ ಆಗುತ್ತೆ. ಈ ಮಳೆಗಾಲ ಅಂದರೆ ಈ ಮಳೆಗಾಲ ಬಂದ್ಬಿಟ್ರೆ ಇದು ಟಿಪ್ ಅನ್ನೋದು ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ. ಒಂದು ಸತಿ ಟ್ರೈ ಮಾಡಿ. ಒಂದೊಂದು ಸತಿ ಕಡಿಮೆ ಇರುವಾಗ ನಾವು ಐದು ಕೆ ಜಿ ಹತ್ತು ಕೆ ಜಿ ಹಂಗೆ ತೊಗೊಂಬಿಟ್ಟಿರ್ತೀವಿ. ಆ ಥರ ಟೈಮಲ್ಲಿ ಈ ಥರ ಟಿಪ್ ಅನ್ನೋದು ತುಂಬಾ ಯೂಸ್ ಆಗುತ್ತೆ. ನಾನು ಜಾಸ್ತಿನೇ ಒಂದು ಇಟ್ಕೊಂಡಿದ್ದೀನಿ. ಅದೇ ಥರ ಬೆಳ್ಳುಳ್ಳಿ ಕೂಡ ನಾವು ಆರಾಮಾಗಿ ಇಟ್ಕೋಬೋದು. ಈ ಟಿಪ್ ಏನಾದರೂ ಇಷ್ಟ ಇದ್ದರೆ ಕಾಮೆಂಟ್ ಮಾಡಿ. ನೆಕ್ಸ್ಟ್ ಟಿಪ್ ಬಂದ್ಬಿಟ್ಟು ನಾವು ಸಿಮ್ ಬಿಡಿಸಿರೋ ಕಡಲೆ ಬೀಜ ಸಿಪ್ಪೆ ಅನ್ನೋದು ಬಿಸಾಕ್ತಾ ಇರ್ತೀವಿ. ಬಿಸಾಕೋ ಬದಲು ಈ ಥರ ಒಂದು ಸತಿ ಟ್ರೈ ಮಾಡಿ. ನಾವು ಸುಮ್ಮನೆ ಬಿಸಾಕ್ಬಿಟ್ರೆ ಏನೂ ಬರಲ್ಲ, ಇದರಿಂದ ನಾವು ತುಂಬಾ ಯೂಸ್ ಮಾಡ್ಕೋಬೋದು. ನಾನು ಕಡಲೆ ಬೀಜ ಬಿಸ ಬಿಡಿಸ್ಕೊಂಡು ಇದೆಲ್ಲ ಸಪ್ರೇಟ್ ಮಾಡಿಕೊಂಡು ಒಂದು ಪ್ಲೇಟಲ್ಲಿ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಒಂದು ಅರ್ಧ ಸಿಪ್ಪೆ ಅಷ್ಟು ನಾನು ಒಂದು ಸ್ಟೀಲ್ ಬಟ್ಲು ತೊಗೊಂಡು ಅದಕ್ಕೆ ನೀರು ನೀರು ಹಾಕ್ಕೊಂಡು ಸೇರಿಸ್ಕೊತಾ ಇದ್ದೀನಿ. ಇಲ್ಲಾಂದರೆ ನೀವು ಪ್ಲಾಸ್ಟಿಕ್ ಬಕೆಟ್ ತೊಗೊಂಡು ಒಂದು ಅರ್ಧ ಬಕೆಟಷ್ಟು ನೀರು ಹಾಕ್ಕೊಂಡು ಆರಾಮಾಗಿ ಈ ಥರ ಸೊ ಸಿಪ್ಪೆ ಹಾಕ್ಬಿಟ್ಟು ಒಂದು ಓವರ್ ನೈಟಷ್ಟು ಒಂದು ನೈಟಷ್ಟು ನಾವು ನೀರಲ್ಲಿ ಹಾಕ್ಬಿಟ್ಟು ನೆನೆಸಿಟ್ಬಿಡ್ಬೇಕು. ಈ ಥರ ಒಟ್ಟು ಸಿಪ್ಪೆಯನ್ನು ತೆಗೆದ್ಬಿಟ್ಟು ಒಂದು ನೈಟಷ್ಟು ನೆನೆಸಿಡೋದ್ರಿಂದ ತುಂಬಾ ಯೂಸ್ ಆಗುತ್ತೆ. ಇದನ್ನು ಒಂದು ಹಾಕ್ಬಿಟ್ಟು ನೈಟೆಲ್ಲ ಫುಲ್ ಓವರ್ ನೈಟೆಲ್ಲ ನೆನೆಸಿಟ್ಟಿದ್ದೀನಿ. ಈ ಥರ ನೆನೆಸ್ಬಿಟ್ಟು ನಾವು ಗಿಡಗಳಿಗೆ ನೀ ಈ ರೋಸು ಮತ್ತು ದಾಸವಾಳ ಹೂವು ಈ ಥರ ಎಲ್ಲ ಬಿಡ್ತಾ ಇರುತ್ತಲ್ಲ, ಅದು ಹೂವು ಸರಿಗೆ ಬಿಡೋದಿಲ್ಲ. ಈ ಥರ ಮಾ ಈ ನೀರು ಹಾಕೋದ್ರಿಂದ ತುಂಬಾ ಚೆನ್ನಾಗಿ ಹೂವು ಅನ್ನೋದು ಬಿಡುತ್ತೆ. ನೆಕ್ಸ್ಟ್ ಇನ್ನು ಅರ್ಧ ಆಯ್ತಲ್ಲ, ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಒಂದು ತರಿ ತರಿಯಾಗಿ ಮಿಕ್ಸಿಗೆ ಹಾಕ್ಕೋಬೇಕು. ತರಿ ತರಿಯಾಗಿ ಮಿಕ್ಸಿಗೆ ಹಾಕ್ಕೊಂಬಿಟ್ಟು ನಾವು ಮನೆಯಲ್ಲಿ ಮನಿ ಪ್ಲ್ಯಾಂಟು ಬೇರೆ ಇನ್ನರ್ ಪ್ಲ್ಯಾಂಟ್ಸ್ ಎಲ್ಲ ನಾವು ಬೆಳೆಸ್ತಾ ಇರ್ತೀವಿ. ಒಳಗಡೆ ಮನೆ ಒಳಗಡೆ ಗಿಡಗಳೆಲ್ಲ ಬೆಳೆಸ್ತಾ ಇರ್ತೀವಲ್ಲ, ಆ ಗಿಡಕ್ಕೆ ನಾವು ಇದನ್ನು ಹಾಕೋದ್ರಿಂದ ಈ ಗಿಡ ಅನ್ನೋದು ತುಂಬಾ ಚೆನ್ನಾಗಿ ಬೆಳೆಯುತ್ತೆ. ಒಂದು ಸತಿ ಟ್ರೈ ಮಾಡಿ ಫ್ರೆಂಡ್ಸ್. ನಾನು ಈ ಥರ ಚೆನ್ನಾಗಿ ಅಂದರೆ ಫುಲ್ ನುಣ್ಣಗಾಗೋದು ಬೇಡ, ತರಿ ತರಿ ಈ ಥರ ಈ ಈ ಇದ್ರ ಈ ಥರ ಇದ್ದರೆ ಸಾಕು. ಒಂದು ಸ ಇದನ್ನು ಮನೆಯಲ್ಲಿ ಮನಿ ಪ್ಲ್ಯಾಂಟ್ ಆದರೂ ಆಗಲಿ, ಬೇರೆ ಗಿಡಗಳಾದರೂ ಆಗಲಿ, ಯಾವುದಾದ್ರೂ ಪರವಾಗಿಲ್ಲ. ಮತ್ತು ನಾನು ನೈಟೆಲ್ಲ ನೆನೆಸಿದ್ನಲ್ಲ ನೋಡಿ, ಅದೆಲ್ಲ ಫುಲ್ ನೈಟ್ ಫುಲ್ ಓವರ್ ನೈಟೆಲ್ಲ ನೆಂದೈತೆ. ನಾನು ಇದಕ್ಕೆ ನೀ ಇದಕ್ಕೆಲ್ಲ ಹಾಕ್ಕೋತಾ ಇದ್ದೀನಿ. ಪಾಟ್ಗಳು ನಿಮ್ಮ ಮನೆ ಹತ್ರ ಯಾವ್ಯಾವ ಪಾಟ್ಗಳೈತೋ ಆ ಪಾಟ್ಗಳಿಗೆಲ್ಲ ಹಾಕ್ಕೊಳ್ಳಿ. ತುಂಬಾ ಚೆನ್ನಾಗಿ ಅದು ಗಿಡ ಅನ್ನೋದು ಬೆಳೆಯುತ್ತೆ. ನಾನು ನೋಡಿ ಈ ಥರನೇ ಮಾಡಿ ಸಿಪ್ಪೆ ಬಿಡಿಸಾಗೆಲ್ಲ ಈ ಥರ ಹಾಕ್ಕೋತಾ ಇರ್ತೀನಿ. ಎಷ್ಟು ಚೆನ್ನಾಗಿ ಗಿಡ ಅನ್ನೋದು ಬರುತ್ತೆ. ನೀವು ಒಂದು ಸತಿ ಟ್ರೈ ಮಾಡಿ. ಟ್ರೈ ಮಾಡಿಬಿಟ್ಟು ನನಗೆ ಕಾಮೆಂಟ್ ಮಾಡಿ. ತುಂಬ I hope ಈ ವಿಡಿಯೋ ಇಷ್ಟ ಆಗೈತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ಫಸ್ಟ್ ಟೈಮ್ ಯಾರಾದರೂ ನನ್ನ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.